ಹಾಯ್, ಹಲೋ, ನಮಸ್ತೆ. Welcome to Lakshmi Ammu vlogs. ನಾನು ನಿಮ್ಮ Lakshmi ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕರಿಮೀನು ಹುಳಿ ಸಾಂಬಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ, ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದು. ಶೀತ, ಕೆಮ್ಮು ಅಥವಾ ಗಂಟ್ಲು ನೋವು, ಜ್ವರ ಬಂದಾಗ ಈ ಥರ ಕರ್ಮೀನ ಹುರಿದ್ಬಿಟ್ಟು ನೀವು ಮಾಡೋದ್ರಿಂದ ಆ ಸ್ಮೆಲ್ಲಿಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನು ಎಳೆ ಮಕ್ಕಳು ಅಥವಾ ಬಾಣ್ತನ ಅಂತ ಹೇಳಿ ಬಾಣ್ತಿದ್ದೀರಿ ಇರ್ತಾರೆ ಮನೆಯಲ್ಲಿ, ಆ ಟೈಮಲ್ಲಿ ಇದು ಮಾಡೋದ್ರಿಂದ ಆ ಸ್ಮೆಲ್ಲಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸೊ ಶೀತ ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಏನೇನು ಬೇಕು ಅಂತ ಹೇಳಿ ನೋಡ್ಕೊಳ್ಳೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಎರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಹುಣಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರ್ನ ಮನೇಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡರ್ ಕೂಡ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕರ್ಮೀನು ಒಂದು ನೂರು ಗ್ರಾಮಷ್ಟು ಕರ್ಮೀನನ್ನು ತೊಗೊಂಡಿದ್ದೀನಿ. ಈಗ ಕಡಲೆಕಾಳು, ಇದನ್ನು ನಾನು ಫಸ್ಟ್ ಈಗ ಕಡಲೆಕಾಳನ್ನು ಹುರ್ಕೊತಾ ಇದ್ದೀನಿ. ಇದು ಕಾಳುಗಳು ನೀವು ಹಸುಂಡೆ ಕಾಳಿಂದ ಮಾಡ್ಬೋದು, ಹಸಿ ಕಾಳು ಕೂಡ ಮಾಡ್ಕೊಬೋದು, ಹಸಿ ತೊಗರಿಬೇಳೆ ತೊಗರಿ ಕಾಳೆಲ್ಲ ಇರುತ್ತಲ್ಲ ಅದರಿಂದನೂ ಮಾಡ್ಬೋದು. ಸೊ ನಾನಿವತ್ತು ಕಡಲೆಕಾಳನ್ನ ಹುರ್ಕೊಂಡು ಮಾಡ್ತಾ ಇದ್ದೀನಿ ಹಳ್ಳಿ ಸ್ಟೈಲಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಇದು. ನನಗೆ ಅಜ್ಜಿ ಅಮ್ಮ ಸೊ ಈ ಥರ ಆದಾಗ ನಮಗೆಲ್ಲ ಇದೇ ಮಾಡ್ಕೊಡ್ತಾ ಇದ್ದೀವಿ ಕೆಮ್ಮು ಶೀತ ಬಂದಾಗ. ಸೊ ನೋಡ ವೆದರ್ ಕೂಡ ಚೇಂಜ್ ಆಗಿರೋದ್ರಿಂದ ಎಲ್ಲರಿಗೂ ನೆಗಡಿ ಕೋಲ್ಡ್ ಆಗಿಬಿಟ್ಟಿದೆ. ಸೊ ನನ್ನ ವಾಯ್ಸ್ ಕೇಳ್ತಾ ಇದ್ದಂಗೆ ನಿಮಗೂ ಅರ್ಥ ಆಗತ್ತೆ ಹೇಗಿದೆ ಅಂತ ಹೇಳಿ. ಸೊ ಕಡಲೆಕಾಳು ಹುರ್ಕೊಂಡಿದ್ದ ಅದಾದಮೇಲೆ ಇವಾಗ ಕರ್ಮೀನು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಹುರ್ಕೊತಾ ಇದ್ದೀನಿ. ಆಯಿಲೆಲ್ಲ ಏನೂ ಹಾಕ್ಕೊಂಬಿಡಿ, ಸೊ ಹಾಗೆ ಹುರಿಬೇಕಾಗತ್ತೆ ಇದು. ಸೊ ಇದು ಹುರಿಯೋದ್ರಿಂದ ಮನೆ ಫುಲ್ಲು ಘಮ ಘಮ ಅಂತ ಇರುತ್ತೆ. ಆ ಫ್ಲೇವರಿಂದನೇ ಕೆಲವ್ರಿಗೆ ಮೂಗು ಕಟ್ಕೊಂಡಿರೋದಾಗಿರ್ಬೋದು, ಅಥವಾ ನೆಗಡಿ ಕೆಮ್ಮಿದ್ರೆ ಅದು ಸ್ವಲ್ಪ ಕಮ್ಮಿ ಆಗಿಬಿಡತ್ತೆ ಆ ತಕ್ಷಣನೇ. ಸೊ ಈಗ ಇದು ಮೀನು ಬಿಸಿ ಆಗಬೇಕು, ಜಾಸ್ತಿನೂ ಅಲ್ಲ ಅಥವಾ ಕಮ್ಮಿನೂ ಅಲ್ಲ, ಆ ಥರ ಬಿಸಿ ಆಗಬೇಕು. ನೀವು ಬೇಕಂದರೆ ಅದನ್ನು ಈ ಥರ ಮುಟ್ಟಿ ಟಚ್ ಮಾಡಿ ನೋಡಬೇಕು. ಸ್ವಲ್ಪ ಬಿಸಿ ಆಗಿದೆ, ಮುಟ್ಟಕ್ಕಾಗ್ತಾ ಇಲ್ಲ ಅಂದಾಗ ಅದನ್ನು ಕೆಳಗಡೆ ಇಳಿಸ್ಕೊಂಬಿಡಿ, ಸಾಕಾಗತ್ತೆ. ಸೊ ಈಗ ಬಿಸಿ ಆಗಿದೆ. ಇವಾಗ ನಾನು ಇದನ್ನು ತಣ್ಣೀರಲ್ಲಿ ನೆನೆ ಹಾಕಿದ್ದೀನಿ. ಇದು ಒಂದು ಹದಿನೈದು ನಿಮಿಷ ನೆನೆ ಹಾಕಿ ಆಮೇಲೆ ಒಂದು ಎರಡರಿಂದ ಮೂರು ಸತಿ ತೊಳ್ಕೊಬೇಕಾಗತ್ತೆ, ಏಕೆಂದರೆ ಮಣ್ಣಿರತ್ತೆ, ಸ್ವಲ್ಪ ಜಾಸ್ತಿ ದಿನ ಕೂಡ ಹಾಗೆ ಇರ್ತಲ್ಲ, ಒಣಗಿಸಿ ಇಟ್ಟಿರ್ತಾರೆ. ಆದ್ದರಿಂದ ಇವಾಗ ನಾನು ಅದೇ ಬಾಣಲಿಗೆ ಸೊ ಒಂದೆರಡು ಗ್ಲಾಸ್ ನೀರನ್ನು ಹಾಕಿ ಕಾಳನ್ನು ಬೇಯೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಕಡಲೆಕಾಳು ಹುರ್ಕೊಂಡಿದ್ವಲ್ಲ ಅದನ್ನು ನೀವು ಮಸಾಲೆಲ್ಲೇ ಕೂಡ ಬೇಯಿಸ್ಕೊಬೋದು. ಸೊ ಈ ಥರ ಮಾಡೋದ್ರಿಂದ ಬೇಗ ಬೇಯುತ್ತೆ ಅಂತ ಹೇಳಿ ಅಷ್ಟೇ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ ನಾನು. ಸೊ ಇದನ್ನು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೇಯಿಸ್ಕೊಳ್ಳೋಣ.
ಈ ಕಡಲೆಕಾಳು ಹುರಿದು ಮಾಡೋದ್ರಿಂದ ತುಂಬಾ ಚೆನ್ನಾಗಿರತ್ತೆ. ಹುಳಿ ಇಡಬೇಕು, ಇದು ಮಸಾಲೆ ಎಲ್ಲ ಏನೂ ಹಾಕಬಾರ್ದು. ಮಸಾಲೆ ಹಾಕೋದು ಅಂದರೆ ಹಸಿ ಕಾಳುಗಳನ್ನ ನೀವು ಹಾಕ್ತೀರಲ್ಲ, ಆವಾಗ ಮಸಾಲೆ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ಈ ಥರ ಕಾಳುಗಳನ್ನ ಹುರಿದ್ಬಿಟ್ಟು ಮಾಡೋದ್ರಿಂದ ಬರೀ ಮಸಾಲೆ ಪುಡಿ ಮನೇಲಿ ಮಾಡ್ಕೊಂಡಿರೋ ಅಂಥದ್ದು ಮಾತ್ರ ನೀವು ಹಾಕ್ಕೊಂಡು ಈ ಥರ ಕಾಳನ್ನ ಹುರ್ಕೊಂಡು ಮಾಡಬೇಕಾಗತ್ತೆ. ಆವಾಗ ನಿಮಗೆ ಶೀತ ಕೆಮ್ಮು ಏನಾಗಿದ್ರೂ ಸ್ವಲ್ಪ ಬೇಗನೆ ಮೇಲಾಗತ್ತೆ ಅಂತ ಹೇಳ್ಬೋದು. ಸೊ ಈಗ ಕಾಳು ಬೆಂದಿದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ತಪ್ಪಲೆನಲ್ಲಿ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ ನಾನು. ಅದು ಸಿಡ್ದಾದ್ಮೇಲೆ ಪಟ ಪಟ ಅಂತ ಸಿಡಿಬೇಕು ಅದು ಸಾಸಿವೆ. ಮೊದಲೇ ನೀವು ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ರೆ ಸಾಸಿವೆ ಸಿಡಿಯೋದಿಲ್ಲ, ಹಾಗಾಗೇ ಇರುತ್ತೆ, ಒಳ್ಳೆ ರಾಗಿ ಥರ ಕಾಣಿಸ್ತಾ ಇರುತ್ತೆ ತಿನ್ನೋವಾಗ. ಇವಾಗ ನಾನು ಇದಕ್ಕೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ ಈಗ, ಏಕೆಂದರೆ ಜಾಸ್ತಿ ಟೈಮ್ ನಾವು ಬೇಯಿಸೋದಿಲ್ಲ ಸಾಂಬಾರನ್ನ, ಕಾಳು ಆಲ್ರೆಡಿ ಬೆಂದಿರೋದ್ರಿಂದ ಟೊಮೊಟೊನ ಜಾ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು, ರಸ ಎಲ್ಲ ಎಳಿಯೋ ಥರ. ಸೊ ನೋಡಿ ಈ ಥರ. ಸೊ ಟೊಮೊಟೊ ಫುಲ್ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಕಾಳು ಬೇಯಿಸ್ಕೊಂಡಿದ್ನಲ್ಲ, ಅದು ಸಪ್ ಅದು ಸಪ್ರೇಟ್ ಏನು ಮಾಡ್ಕೊಂಡಿಲ್ಲ, ನೀರು ಸಮೇತನೇ ಹಾಕ್ತಾ ಇದ್ದೀನಿ. ಕಾಳು ಮತ್ತು ನೀರು ಸ್ವಲ್ಪನೇ ಇತ್ತು ನೀರು ಕಾಳು ಬೆಂದಾದಮೇಲೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಸಾಂಬಾರು, ಅಂದರೆ ನಿಮ್ಗೆ ನಾಲ್ಕು ಜನ ಇದ್ದರೆ ಅಷ್ಟು. ನಾನಿಲ್ಲಿ ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಏಕೆಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಕರ್ಮೀನು ಸಾರು ತಿನ್ನೋದಿಲ್ಲ, ಅದರಿಂದ ಇಬ್ಬರಿಗೆ ಸಪ್ರೇಟ್ ನಾನು ಎತ್ತಿಡ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಈಗ ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪೌಡ್ರನ್ನು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ನಾನು ಹಾಕಿದ್ದೀನಿ. ಹಾಗೆ ಖಾರದ ಪುಡಿ, ಖಾರ ಜಾಸ್ತಿ ಇದ್ದಷ್ಟು ತುಂಬಾ ಒಳ್ಳೆಯದು. ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಧನಿಯಾ ಪೌಡರು ಒಂದೆರಡು ಸ್ಪೂನು, ಪೆಪ್ಪರ್ ಪೌಡರ್ ಕೂಡ ನೀವು ಆ್ಯಡ್ ಮಾಡ್ಕೊಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಸೊ ಈಗ ನಾನು ಹುಣಸೆಹಣ್ಣು ನೆನೆ ಹಾಕಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ನೆನ್ಕೊಂಡಿದೆ ಹುಣಸೆಹಣ್ಣು. ಸೊ ಅದನ್ನು ರಸ ಎಲ್ಲ ತೆಗೆದು ಸಿಪ್ಪೆ ಸಪ್ರೇಟ್ ಮಾಡಿ ಹಾಕ್ತೆ. ಇವಾಗ ರುಚಿಗೆ ತಕ್ಕಷ್ಟು, ಮೊದಲೇ ಸ್ವಲ್ಪ ಉಪ್ಪು ಹಾಕಿರ್ತೀರ ಕಾಳಿಗೆ, ಇವಾಗ ನೀರು ಎಷ್ಟು ಹಾಕಿರ್ತೀರ ಆ ಕ್ವಾಂಟಿಟಿ ನೋಡಿಕೊಂಡು ಉಪ್ಪು ಹಾಕಬೇಕಾಗತ್ತೆ. ಸೊ ಆವಾಗ ನಾನು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾನು ಉಪ್ಪನ್ನು ಹಾಕ್ಕೊಂಡೆ.
ಇವಾಗ ಪ್ಲೇಟ್ ಮುಚ್ಚೋಣ. ಇನ್ನೊಂದು ಟೆನ್ ಮಿನಿಟ್ಸ್ ಅಷ್ಟು ಇದು ಕಾಳು ಬೇಯಿಸ್ಕೊಬೇಕಾಗತ್ತೆ, ಏಕೆಂದರೆ ಆವಾಗಲೇ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕಾಳು ಬೆಂದಿರುತ್ತೆ. ಇವಾಗ ಕಾಳು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಆಗಬೇಕು. ಸೊ ನೋಡಿ, ಈಗ ಚೆನ್ನಾಗಿ ಆಗಿದೆ. ಸಾಂಬಾರು ಕೂಡ ನಾನೀಗ ಎತ್ತಿಟ್ಕೊಂಡ್ಬಿಟ್ಟೆ ಸಪ್ರೇಟಾಗಿ. ಇವಾಗ ಕರ್ಮೀನ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮೂರಿಂದ ನಾಲ್ಕು ಸಾರಿ ತೊಳೆದು ಇದನ್ನು ಹಾಕ್ತಾ ಇದ್ದೀನಿ. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದು ಚೆನ್ನಾಗಿ ಕಲಿಸ್ಕೊಂಡು ಸೊ ಬೇಯೋದಕ್ಕೆ ಅಂತ ಹೇಳಿ ಬಿಡೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಫೈವ್ ಮಿನಿಟ್ಸ್ ನೀವು ಇದನ್ನು ಬೇಯಿಸ್ಕೊಬೇಕಾಗತ್ತೆ. ಏಕೆಂದರೆ ಮೀನಲ್ಲಿರೋ ರಸ ಎಲ್ಲ ಸಾಂಬಾರಿಗೆ ಇಳ್ಕೊಬೇಕು. ಒಣ ಮೀನು ಆಗಿರೋದ್ರಿಂದ ಸ್ವಲ್ಪ ಲೇ ಬೇ ಲೇಟಾಗಿ ಬೇಯುತ್ತೆ ಬೇಯುತ್ತೆ. ಆದ್ದರಿಂದ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರು ನೀವು ಪರವಾಗಿಲ್ಲ, ಅದೇನು ಕದ್ರೋಗೋದಿಲ್ಲ ಮೀನು. ಸೊ ಈಗ ಆಗಿದೆ ಕರ್ಮೀನು ಸಾರು. ನೋಡ್ತಾ ಇದ್ದೀರಾ, ಮೀನೆಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಇದು ನಾನು ಇವತ್ತು ಮುದ್ದೆ ಮಾಡ್ಕೊಂಡಿದ್ದೆ, ನೈಟ್ ಟೈಮಲ್ಲೇ ಮಾಡಿದ್ದಿದ್ದು ಸಾಂಬಾರು. ತುಂಬಾ ತುಂಬಾ ಟೇಸ್ಟಿಯಾಗಿದೆ. ಮಕ್ಕಳು ಕೂಡ ತಿನ್ನಲ್ಲ ಅಂತಂದರೆ ಈ ಥರ ಸಾಂಬಾರು ಮಾಡಿ ತಿಳಿ ಸಾಂಬಾರಾದರೂ ನೀವು ಈ ಥರ ಕುಡಿಯೋದಕ್ಕೆ ಅಂತೇಳಿ ಕೊಡ್ಬೋದು ಮಕ್ಕಳಿಗೆ. ದೊಡ್ಡವರು ಅಷ್ಟೇನೆ, ದೊಡ್ಡವ್ರು ಕುಡಿಯೋದ್ರಿಂದ ತಿನ್ನೋದ್ರಿಂದನೂ ಬೇಗ ನೆಗಡಿ ಕೋಲ್ಡ್ ಏನೇ ಇದ್ರೂ ಬೇಗ ಮೇಲಾಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಹೊಸ ರೆಸಿಪಿ ಒಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.